ಮೋಕೆದ ಜನ ಮಾನ್ಲೆನೆ ಅರ್ತಿ ಪಿರ್ತಿಡು ಮೋಕಿಡಿ ಎತ್ಕೊಂಡು ಕೊಳಕೀರು ಬೈಲದ ಅಡಿಕೊಳಕೆದ ಕಂಡೋಡು ನಡಪುನ ಕೆಸರಡೊಂಜಿ ದಿನತ ಮೋಕೆದ ಲೆಪ್ಪೋಲೆ. ಕೊಳಕೀರ್ದ ತುಡರು ಕೊಳಕೀರ್ ಮುಕ್ಲೆನ ನೆರೆಲಡು ಊರುದ ಮಾತೆರ್ನ ಸಕಾಯದೊಟ್ಟು ಪ್ರಕೃತಿ ಅಪ್ಪೆನ ಪಚ್ಚೆ ಪಜಿರಿದ ಸಿಂಗಾರದ ನಡುಟು ಬೆನ್ನಿ ಸಾಗೋಳಿದ ಕಂಡದ ಕೆಸರಡೆ ನಾಡ ಸಂಸ್ಕೃತಿದ ಕಮ್ಮಿನ ಪಸರುನ ಲೇಸಿ ಕೆಸರಡೊಂಜಿ ದಿನ, ಕೆಸರಡೊಂಜಿ ದಿನ. ಇಂದುವೇ ಬರ್ಪಿನ ಪದ್ನೆನ್ಮ ಎನ್ಮ ರಡ್ಡು ಸಾರತ್ತ ಇರುವತ್ನಾಲು ಐತಾರ ದಾನಿ ಬೊಲ್ಪು ಒರ್ಮ ಗಂಟೆಗೆ ಸರಿಯಾದಿ ಕೊಲಕೀರು ಬೈಲದ ಅಡಿಕೊಳಕೆದ ಕಂಡೊಡು ಅಟನೆ ಮಲ್ತಿನ ಕೆಸರಡೊಂಜಿ ದಿನಟೆ ಗೌಜಿ ಗಮ್ಮತ್ತಿಡು ಒಂಜಿ ದಿನ ಕರಿಪುಗ. ಬಲಿ ತುಳುನಾಡ್ದ ಗೊಬ್ಬುಲಿನ ಕೆಸರದ ಕಂಡೊಡು ಗೊಬ್ಬುಗ. ತುಳುವೆರೆ ತೆನಸುಲಿನ ಬಂಜಾರ ತಿನ್ಕ ಕಂಡದ ಬರಿಟು ಪಿರಾಕುಡು ಕರಿತಿನ ದಿನಕುಲಿನ ಕುಡರ ನೆಂಪು ಮಲ್ಪುಗ. ನಮ್ಮ ಊರುದ ಲೇಸು ಬಂದುಲೆ ಬಲೆ ಪ್ರತಿ ಇಲ್ಲದ್ಲ ಬಲೆ ನಮ್ಮ ಊರುದ ಕೆಸರಡೊಂಜಿ ದಿನತ ಪೊರ್ಲಗಂಟದ ಲೇಸ್ ನಿಕ್ಲೆನ ಸಾಕಾರಕ್ಕೇನೊನ್ನ ಕೊಲಕೀರ್ದ ತುಡರು ಕೊಳಕೀರು ಬರ್ಪರತೆ.
ನೀಯೇ ನೀಯೇ ನಾಡೆನ್ನ ನಾಡೆನ್ನ ನೀಯೇ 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 ನಾಡೆನ್ನ ನಾಡೆನ್ನ ನೀಯೇ.